ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ತೇಜನ ಹತ್ರ ಬಕ್ರ ಬರ್ತಾ ಇದೆ ಮನೆಗೆ, ಬಲಿಪೀಠ ಜೋರಾಗಿರಬೇಕು ತೇಜ. ರಚನಾ ವಿಷಯದಲ್ಲಿ ನಾವು ಇಲ್ಲಿವರೆಗೆ ಎಲ್ಲೆಲ್ಲಿ ಎಡವಿದ್ದೀವಿ ಅದರದ್ದು ಒಂದು ಪಟ್ಟಿ ಮಾಡು, ಮತ್ತೆ ಅದು ಯಾವುದಕ್ಕೂ ಈ ಮನೇಲಿ ಚಾನ್ಸ್ ಇರಬಾರ್ದು ಅಂತಾರೆ. ಈ ಮನೇಲಿ ಅವಳಿಗೆ ಮೇಯ್ನ್ ಸಪೋರ್ಟ್ ಆಗಿದೆ ಆರ್ತಿ ಅತ್ತಿಗೆ, ಈಗ ಅವಳಿಗೂ ಬ್ರೈನ್ ವಾಶ್ ಮಾಡಿ ನಮ್ಮ ಕಡೆ ಎಳ್ಕೊಂಡು ಬಿಟ್ಟೆ ಅಂತಾನೆ ತೇಜ. ಆದರೆ ಈ ಮನೋಹರ್ ಚಿಗುರ್ಕೊಂಡು ಬಿಟ್ಟಿದ್ದಾನಲ್ಲ ತೇಜ, ಏನು ಸೈಲೆಂಟ್ ಆಗಿಬಿಟ್ಟೆ, ಅಣ್ಣ ಅನ್ನೋ ಸೆಂಟಿಮೆಂಟ್ ಎಲ್ಲಾದರೂ ಅಂತಾಳೆ ವಜ್ರೇಶ್ವರಿ. ಇಲ್ಲ ಅತ್ತಿಗೆ, ನಾವು ಸೇಫ್ ಆಗೋದು ನಮಗೆ ಮುಖ್ಯ ಅಂತಾನೆ ತೇಜ. ರಚನಾ ಮನೆಗೆ ಬರಲಿ, ಆ ಮನೋಹರ್ನ ಹೇಗೆ ಮಟ್ಟ ತಟ್ಟೋದು ಅಂತ ನನಗೆ ಗೊತ್ತು ಅಂತಾಳೆ ವಜ್ರೇಶ್ವರಿ. ಈಚೆ ಆನಂದು ಮತ್ತು ಆರತಿ ಅಡುಗೆ ಮಾಡ್ತಾ ಇರ್ತಾರೆ. ಆಗ ನಿಧಿ, ಅಮ್ಮ ನೀನು ರಚನಾ ಅತ್ತಿಗೆ ಮೇಲೆ ಅದೆಷ್ಟು ಕೋಪ ತೋರಿಸಿದ್ರು ನಿನಗೆ ಅವಳ ಮೇಲೆ ಒಳಗೊಳಗೆ ಲವ್ ಇದೆ ತಾನೇ ಅಂತಾಳೆ. ಅದಕ್ಕೆ ಅಲ್ವಾ ಮೇಡಮ್ ರಚನಾ ಮೇಡಮ್ಗೆ ಇಷ್ಟ ಇರುವ ಅಡುಗೆನ ಮೇಡಮೇ ನಿಂತ್ಕೊಂಡು ಮಾಡ್ತಿರೋದು ಅಂತಾನೆ ಆನಂದು. ಆನಂದು, ರಚನಾ ಅಕ್ಕ ಫ್ಯಾಮಿಲಿ ಸಮೇತ ಬರ್ತಿದ್ದಾಳಾ ಅಂತಾಳೆ ನಿಧಿ. ಇಲ್ಲ ಮೇಡಮ್, ಅವರೊಬ್ಬರೇ ಬರ್ತಾರಂತೆ ಅಂತಾನೆ ಆನಂದು. ಹೌದಾ, ಅಟ್ಲೀಸ್ಟ್ ಕೃಷ್ಣ ಬಂದಿದ್ರೆ ಚೆನ್ನಾಗಿರೋದು, ಅವಳು ಎಷ್ಟು ಕ್ಯೂಟ್ ಅಲ್ವಾ, ಅವಳು ಚಟ್ಚಟ ಅಂತ ಮಾತಾಡ್ತಿದ್ರೆ ಎಷ್ಟು ಮುದ್ದು ಮುದ್ದಾಗಿರುತ್ತೆ ಅಂತಾಳೆ ನಿಧಿ. ಆಗ ಆರತಿಗೆ ಕಾಲ್ ಬರುತ್ತೆ. ಹಲೋ ಹೇಳಿ ಅಮ್ಮ, ಪೇಪರ್ಸ್ನೆಲ್ಲ ರೆಡಿ ಮಾಡಿ ಕಳಿಸ್ಬಿಡಿ, ಉಳಿದಿದ್ದನ್ನು ನಾನು ನೋಡ್ಕೋತೀನಿ ಅಂತ ಆರತಿ ಕಾಲ್ ಕಟ್ ಮಾಡ್ತಾಳೆ. ಅಮ್ಮ ಯಾರ ಜೊತೆ ಮಾತಾಡಿದ್ದು, ಏನು ಪೇಪರ್ಸ್ ಅಂತೆಲ್ಲ ಹೇಳ್ತಿದ್ಯಲ್ಲ ಅಂತಾಳೆ ನಿಧಿ. ಪ್ರಾಪರ್ಟಿ ಪೇಪರ್ ಮಾತಾಡಿದ್ದಿರು ಇರಬೇಕು ಮೇಡಮ್ ಅಂತಾನೆ ಆನಂದು. ಅಲ್ಲ, ಡಿವೋರ್ಸ್ ಪೇಪರ್ಸ್ ಅಂತಾಳೆ ಆರತಿ. ಯಾರಿಗೆ ಅಂತಾನೆ ಆನಂದು. ಅಮ್ಮ ನಿನಗೂ ಡ್ಯಾಡಿಗೂ ಇಶ್ಯೂಸ್ ಇದ್ದರೆ ಮಾತಾಡಿ ಸಾಲ್ವ್ ಮಾಡೋಣ ಅಂತಾಳೆ ನಿಧಿ. ಪ್ಲೀಸ್ ಮೇಡಮ್ ಹೀಗೆ ಮಾಡಬೇಡಿ, ಪಾಪ ತೇಜು ಸರ್ ನೀವಿಲ್ಲ ಅಂದರೆ ಒದ್ದಾಡಿ ಬಿಡ್ತಾರೆ ಅಂತಾಳೆ ಆರತಿ. ಏಯ್ ನಾನ್ಯಾಕೋ ನನ್ನ ಗಂಡಂಗೆ ಡಿವೋರ್ಸ್ ಕೊಡಲಿ ಅಂತಾಳೆ ಆರತಿ. ಮತ್ತು ಡಿವೋರ್ಸ್ ಪೇಪರ್ ಯಾರಿಗೆ ಅಂತಾಳೆ ನಿಧಿ. ರಚನಾಗೆ. ರಚನಾನ ಈ ಮನೆಯಿಂದ ಮತ್ತೆ ನಾನು ವಾಪಸ್ ಕಳಿಸಲ್ಲ, ಆ ನಂಬಿಕೆ ದ್ರೋಹಿ ಜೀವನ ಜೊತೆ ಇರಬೇಕು ಅಂತ ನಾನು ಬಿಡೋದೇ ಇಲ್ಲ, ಅವರಿಬ್ಬರನ್ನ ದೂರ ಮಾಡೇ ಮಾಡ್ತೀನಿ, ಡಿವೋರ್ಸ್ ಕೊಡಿಸೇ ಕೊಡಿಸ್ತೀನಿ, ಅದೇ ರಚನಾಗೆ ಒಳ್ಳೇದು ಅಂತಾಳೆ ಆರತಿ. ಆಗ ಮನೋಹರ್ ಬಂದು ಅದನ್ನು ಕೇಳಿಸ್ಕೊತಿರ್ತಾರೆ. ರಚನಾ ಹೊರಗಡೆ ಬಂದು ಚಿಕ್ಕಮ್ಮ ಅಂತ ಕರೀತಾಳೆ. ಆರತಿ ಓಡಿ ಬಂದು ಖುಷಿಯಿಂದ ರಚ್ಚು ಅಂತಾಳೆ. ನಿಹಾರಿಕಾ, ನಿಧಿ, ಆನಂದು, ಮನೋಹರ್ ಎಲ್ಲರೂ ಬರ್ತಾರೆ. ಆನಂದು ನಿಧಿ ಹೋಗಿ ಆರತಿ ತಟ್ಟೆನ ತಗೊಂಡು ಬನ್ನಿ, ಕಂದನ ಒಳಗೆ ಕರ್ಕೊಳ್ಳೋಣ ಅಂತಾರೆ ಆರತಿ. ಒಂದು ನಿಮಿಷ ಚಿಕ್ಕಮ್ಮ ಅಂತ ರಚನಾ ಆಚೆ ನೋಡ್ತಾಳೆ. ಕೃಷ್ಣ ಬಂದು ರಚನಾ ಕೈ ಹಿಡ್ಕೋತಾಳೆ. ಜೀವ ಬಂದು ಕೃಷ್ಣನ ಕೈ ಹಿಡ್ಕೋತಾನೆ. ನಂತರ ಬಾಲನು ಬರ್ತಾನೆ. ಆರತಿ ಸಿಟ್ಟಿಂದ ಅವರನ್ನೇ ನೋಡ್ತಾಳೆ. ರಚನಾ ಏನಿದೆಲ್ಲ, ಇವರೆಲ್ಲ ಯಾಕೆ ಇಲ್ಲಿದ್ದಾರೆ ಅಂತಾಳೆ. ಆಗ ಜೀವ ಫ್ಲ್ಯಾಶ್ ಬ್ಯಾಕ್ಗೆ ಬರ್ತಾನೆ. ಹಾಸ್ಪಿಟಲ್ನಲ್ಲಿ ಮನೋಹರ್ ಜೀವನ ಕರೆದು ಎಲ್ಲಿಗೆ ಹೋಗ್ತಿದ್ಯಾ ಅಂತಾರೆ. ವಜ್ರೇಶ್ವರಿ ಜನಾರ್ದನ್ಗೂ ಗ್ರಹಚಾರ ಬಿಡಿಸೋಣ ಅಂತ ಹೋಗ್ತಿದ್ದೀನಿ. ಏನು ಜನ ಸರ್ ಅವರು, ಒಬ್ಬರು ರಚನನ ನನ್ನಿಂದ ದೂರ ಮಾಡ್ತಾರಂತೆ, ಇನ್ನೊಬ್ಬರು ಅದನ್ನು ಬಳಸ್ಕೊಂಡು ಕೃಷ್ಣನ ನನ್ನಿಂದ ದೂರ ಮಾಡ್ತಾರಂತೆ. ಅದರಲ್ಲೂ ಆ ಯಮ್ಮಂದು ಏನು ಆ್ಯಕ್ಟಿಂಗ್ ಸರ್, ಹಾರ್ಟ್ ಅಟ್ಯಾಕ್ ಬಂದವರಿಗೆ ಈಗಲೂ ಆಗಲೂ ಪ್ರಾಣ ಹೋದಂಗೆ, ಅಬ್ಬಬ್ಬಾ ಆ ಥರ ಒಂದು ಹೆಂಗಸನ್ನು ನನ್ನ ಲೈಫಲ್ಲಿ ನಾನು ನೋಡಿಲ್ಲ ಸರ್. ಪಾಪ ರಚನಾ ನನ್ನಿಂದ ನಮ್ಮಮ್ಮಂಗೆ ಹೀಗಾಯ್ತಲ್ಲ ಅಂತ ಕಣ್ಣೀರು ಹಾಕ್ತಿದ್ರಲ್ಲ ಸರ್, ಹೀಗ ಒಬ್ಬರನ್ನ ಗೂಬೆ ಮಾಡೋದು ಅಂತಾನೆ ಜೀವ. ಅವ್ರು ಇರೋದೇ ಹಾಗೆ, ಏನು ಮಾಡೋಕ್ಕಾಗತ್ತೆ ಅವರನ್ನು ಅಂತಾರೆ ಮನೋಹರ್. ಹೋಗಿ ಇಬ್ಬರನ್ನ ಪ್ರಶ್ನೆ ಮಾಡೋಣ ಅಂತಾನೆ ಜೀವ. ಪ್ರಶ್ನೆ ಮಾಡಿದ ತಕ್ಷಣ ನಮ್ಮದು ತಪ್ಪಾಯಿತು ಅಂತ ಕಾಲಿಗೆ ಬಿದ್ದುಬಿಡ್ತಾರ ವಜ್ರೇಶ್ವರಿ ಬಿಡು, ನಿಮ್ಮ ಮಾವ ತಪ್ಪನ್ನು ಒಪ್ಕೋತಾನ ಅಂತಾರೆ ಮನೋಹರ್. ಅವರನ್ನು ಯಾರಿಂದಲೂ ಬದಲಾಯಿಸೋಕ್ಕೆ ಆಗಲ್ಲ ಸರ್ ಅಂತಾನೆ ಜೀವ. ವಜ್ರೇಶ್ವರಿ ಅತ್ತಿಗೆನೂ ಹಾಗೇನೆ. ಯಾ ನಾವು ಹೋಗಿ ಗಲಾಟೆ ಮಾಡೋದ್ರಿಂದ ಅವ್ರ ಸ್ಟ್ರಾಟಜಿ ಬದಲಾಗಬಹುದು ಅಷ್ಟೇ, ಗುರಿ ಅಲ್ಲ ಅಂತಾರೆ ಮನೋಹರ್. ರಚನಾಗೆ ಅಮ್ಮನ ಸತ್ಯ ಹೇಳಿದರೆ ಅಂತಾನೆ ಜೀವ. ನಮ್ಮ ಅಮ್ಮನ ಬಗ್ಗೆ ಇಲ್ಲ ಸಲ್ಲದ ಹೇಳ್ತಿದ್ಯಾ ಅಂತ ನಿನಗೆ ಬೈತಾಳೆ ಅಂತಾರೆ ಮನೋಹರ್. ನಾವಿಬ್ಬರು ಹೋಗಿ ಇಲ್ಲಿ ನೋಡಿದ್ದನ್ನು ಹೇಳಿದರೆ ಅಂತಾನೆ ಜೀವ. ಅವಳ ಅಮ್ಮನ ವಿಷಯಕ್ಕೆ ಬಂದರೆ ಕಣ್ಣಾರೆ ನೋಡಿದ್ರು ನಂಬಲ್ಲ ಅಂತಾರೆ ಮನೋಹರ್. ಇದೊಳ್ಳೆ ದಡ್ರ ಸಾಹಸವಾಯ್ತಲ್ಲ ಅಂತಾನೆ ಜೀವ. ದಡ್ತನ ಅಲ್ಲ, ಪ್ರೀತಿ. ಅವಳೊಬ್ಳನ್ನ ಒಬ್ಬರನ್ನ ಪ್ರೀತಿಸಿದ್ಲು ಅಂದರೆ ಅವರನ್ನು ಕುರುಡುತನದಿಂದ ನಂಬ್ತಾಳೆ, ಅವರಿಗೋಸ್ಕರ ಏನು ಬೇಕಾದರೂ ಮಾಡ್ತಾಳೆ. ಉದಾಹರಣೆಗೆ ಕೃಷ್ಣನ ವಿಷಯದಲ್ಲಿ ಅವಳು ಮಾಡಿದ್ದೇನು? ನಿನ್ನಿಂದ ಕೃಷ್ಣ ದೂರ ಆಗಬಾರ್ದು ಅಂತ ಅಶ್ವಿನ್ನ ಮದುವೆ ಆಗೋಕ್ಕೆ ಹೋಗಿರಲಿಲ್ವಾ? ನೀನಾಗಿದ್ದಿದ್ರೆ ಆ ಕೆಲಸ ಮಾಡ್ತಿದ್ಯಾ? ಕಷ್ಟಕಾಲದಲ್ಲಿ ರಚನಾ ನಿನ್ನ ಮಗಳನ್ನು ಹೇಗೆ ಕಾಪಾಡಿದ್ಲು ಹಾಗೆ ಈಗ ರಚನಾನ ಇವ್ರುಗಳಿಂದ ನೀನು ಕಾಪಾಡಬೇಕು. ಇದು ನಿನ್ನಿಂದ ಮಾತ್ರ ಸಾಧ್ಯ ಅಂತಾರೆ ಮನೋಹರ್. ರಚನಾ ಅವರಿಗೆ ಅವ್ರ ತಾಯಿ ನಿಜರೂಪ ಕಾಣಿಸ್ತಿಲ್ಲ ಅಂದರೆ ಎಲ್ಲದನ್ನು ಬಿಟ್ಟು ನನಗೆ ಅವ್ರ ಹಿಂದೆ ಬರೋದಕ್ಕೆ ಆಗೋದಿಲ್ಲ. ಯಾವತ್ತಿದ್ರೂ ನನ್ನ ಪ್ರಿಯಾರಿಟಿ ಕೃಷ್ಣನೇ ಅಂತಾನೆ ಜೀವ. ನಿನ್ನ ಪ್ರಿಯಾರಿಟಿನ ಬದಲಾಯಿಸ್ಕೊಳ್ಳಲಿಲ್ಲ ಅಂದರೆ ನೀನು ಕೃಷ್ಣನ ಕಳ್ಕೊಬೇಕಾಗತ್ತೆ. ನೀನು ರಚನಾನ ವಜ್ರೇಶ್ವರಿ ಅತ್ತಿಗೆ ಜೊತೆ ಹೋಗೋದಕ್ಕೆ ಬಿಟ್ಟರೆ ಅವರು ಬ್ಲ್ಯಾಕ್ ಮೇಲ್ ಮಾಡಿ ರಚನಾ ಬಾಯಿ ಬಿಡಿಸ್ತಾರೆ. ನೀನು ಜೈಲು ಸೇರ್ತೀಯ, ನಿನ್ನ ಮಗಳು ನರಕ ಸೇರ್ತಾಳೆ. ನೀನು ರಚನಾ ಕೈ ಹಿಡಿದ್ರೆ ರಚನಾ ಕೃಷ್ಣನ ಕೈ ಹಿಡಿತಾಳೆ. ನೀವು ಒಟ್ಟಿಗೆ ಇರುವಷ್ಟು ದಿನ ನಿಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ. ವಜ್ರೇಶ್ವರಿ ಅತ್ತಿಗೆ ಅಸಲಿ ಮುಖ ಗೊತ್ತಿರೋ ಹೊರಗಿನ ವ್ಯಕ್ತಿ ಅಂದರೆ ನೀನು. ಆ ಮುಖನ ರಚನಾಗೂ ಪರಿಚಯ ಮಾಡಬೇಕು. ವಜ್ರೇಶ್ವರಿ ಬಲೆಯಿಂದ ರಚನಾನ ಹೊರಗೆ ಕರ್ಕೊಂಡು ಬರಬೇಕು. ನಿನ್ನ ಕೈ ಮುಗಿತೀನಿ, ರಚನಾನ ಒಂಟಿಯಾಗಿ ಬಿಡಬೇಡ ಅಪ್ಪ ಅಂತ ಅವನ ಕೈನ ಹಿಡ್ಕೋತಾರೆ ಮನೋಹರ್. ಆಯಿತು ಅಂತ ಇನ್ನೊಂದು ಕೈನ ಅವ್ರ ಕೈ ಮೇಲೆ ಇಡ್ತಾನೆ ಜೀವ. ಇದೆಲ್ಲ ಮನೋಹರ್ ಜೀವಾಗೂ ನೆನಪಾಗುತ್ತೆ. ಆರತಿ ಅವರು ಆಗ್ಲಿಂದ ಬಾಗಿಲಲ್ಲೇ ನಿಂತಿದ್ದಾರೆ, ಆರತಿ ತೆಗೆದು ಒಳಗೆ ಕರ್ಕೊಂಡು ಬಾ ಅಂತಾರೆ ಮನೋಹರ್. ಆರತಿನ ಯಾರಿಗೆ ಅಂತಾರೆ ಆರತಿ. ಯಾರು ಅಂದರೆ ಮಗಳು ಅಳಿಯಂಗೆ ಅಂತಾರೆ ಮನೋಹರ್. ಅಳಿಯನ ಇವನ? ಇವನೊಬ್ಬ ನಂಬಿಕೆ ದ್ರೋಹಿ ಅಮ್ಮ, ಕನಸಲ್ಲೂ ನಾನು ರಚನಾನ ಮದುವೆನೇ ಆಗಲ್ಲ ಅಂತ ಕೈ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿದ್ದ. ನನ್ನ ಮಗಳನ್ನ ಮದುವೆಯಿಂದ ಕಾಪಾಡ್ದ, ಆಶ್ರಯ ಕೊಟ್ಟ, ಪ್ರಮಾಣನೂ ಮಾಡಿದ್ನಲ್ಲ ಅಂತ ನಂಬಿದ್ದಕ್ಕೆ ಇವಾಗ ಏನು ಮಾಡಿದಾನೆ ನೋಡಿ. ಹೇಗೋ ಅದು ಹೇಗೋ ನನಗೆ ಕೊಟ್ಟಿರೋ ಪ್ರಮಾಣನ ಮುರಿದು ಇವಳು ಕುತ್ತಿಗೆಗೆ ತಾಳಿ ಕಟ್ಟದೆ ನೀನು ನಿನ್ನ ಮುಖಕ್ಕೆ ಆರತಿ ಎತ್ತಬೇಕಾ? ನಾನು ನನಗೆ ಬರ್ತಿರೋ ಕೋಪಕ್ಕೆ ಮಂಗಳಾರತಿ ಮಾಡ್ತೀನಿ ಅಂತ ಜೀವನ ಹತ್ರ ಆರತಿ ಬರುವಾಗ ರಚನಾ ಅಡ್ಡ ಬಂದು ಚಿಕ್ಕಮ್ಮ ಅಂತಾಳೆ. ಈಚೆ ವಜ್ರೇಶ್ವರಿ ತೇಜ ರೂಮಲ್ಲಿರ್ತಾರೆ. ತೇಜ ಫೋನಲ್ಲಿ ರಚನಾ ಕಾಲ್ ಶೀಟ್ ವಿಷಯದಲ್ಲಿ ತಲೆಬಿಸಿ ಮಾಡ್ಕೋಬೇಡಿ, ಸದ್ಯದಲ್ಲೇ ಡೇಟ್ ಕೊಡ್ತೀವಿ ಅಂತಾನೆ. ಆಗ ನಿಹಾರಿಕಾ ಓಡಿ ಬಂದು ದೊಡ್ಡಮ್ಮ ದೊಡ್ಡಮ್ಮ ರಚನಾ ಮನೆಗೆ ಬಂದ್ಲು ಅಂತಾಳೆ. ವಜ್ರೇಶ್ವರಿ ನಗ್ತಾ, ಈ ವಜ್ರೇಶ್ವರಿ ಗುರಿ ಇಟ್ಟರೆ ಬಲಿ ಬೀಳಲೇಬೇಕು. ನೋಡಿದ್ದೆ ತೇಜ, ನನ್ನ ಲೆಕ್ಕಾಚಾರದ ಪ್ರಕಾರ ಅವಳು ಹೇಗೆ ಮನೆ ಬಿಟ್ಟು ಹೋದ್ಲು ಹಾಗೆ ವಾಪಸ್ ಬಂದುಬಿಟ್ಲು ಅಂತಾರೆ. ಅವಳು ಒಬ್ಬಳೇ ಬಂದಿಲ್ಲ ದೊಡ್ಡಮ್ಮ, ಅವಳ ಜೊತೆ ಕೃಷ್ಣನೂ ಬಂದಿದ್ದಾಳೆ, ಜೀವನೂ ಬಂದಿದ್ದಾನೆ, ಬಾಲನೂ ಬಂದಿದ್ದಾನೆ, ಎಲ್ಲರೂ ಬಾಗಿಲಲ್ಲಿ ನಿಂತಿದ್ದಾರೆ welcome ಮಾಡ್ಕೊಳ್ಳೋದಿಕ್ಕೆ ಅಂತಾಳೆ ನಿಹಾರಿಕಾ. ತೇಜ ನಡಿ, ಇವತ್ತು ಆ ಜೀವಾಗೊಂದು ಗತಿ ಕಾಣಿಸೋಣ ಅಂತಾಳೆ ತೇ ವಜ್ರೇಶ್ವರಿ. ಅತ್ತಿಗೆ.
ಒಂದು ನಿಮಿಷ ಆವೇಶದಲ್ಲಿ ಕ್ಯಾರೆಕ್ಟರಿಂದ ಆಚೆ ಬರಬೇಡಿ. ನೀವೀಗ ಹಾರ್ಟ್ ಪೇಷಂಟು. ನಾವು ಮುಂಚೆ ಮಾತಾಡ್ಕೊಂಡ ಹಾಗೆ ನಾನು ಹೋಗಿ ಹ್ಯಾಂಡ್ಲ್ ಮಾಡ್ತೀನಿ, ನೀವಿಲ್ಲೇ ಇರಿ ಅಂತ ತೇಜ ಹೋಗ್ತಾನೆ. ದೊಡ್ಡಮ್ಮ, ನಿನ್ನೆ ನನ್ನ ಲೆಕ್ಕಾಚಾರ ತಪ್ಪಾಗಿದ್ದಕ್ಕೆ ನಿನ್ನ ಕೈಲಿ ಏನೂ ಆಗಲ್ಲ ಅಂತ ಬೈದ್ರಿ. ಈಗ ನಿಮ್ಮ ಲೆಕ್ಕಾಚಾರದ ಕತೆ ಏನು ಅಂತ ನಿಹಾರಿಕಾ ಅಲ್ಲಿಂದ ಹೋಗ್ತಾಳೆ. ಈಚೆ ರಚನಾ ಮನೆಗೆ ಬಂದ ಅಳಿಯನ್ನ ಬಾಗ್ಲಲ್ಲಿ ನಿಲ್ಲಿಸ್ಕೊಂಡು ಇನ್ಸಲ್ಟ್ ಮಾಡಬೇಡಿ ಚಿಕ್ಕಮ್ಮ ಅಂತಾಳೆ. ಏನು ಅಳಿಯನ? ಏಯ್ ರಚ್ಚು, ನಿನ್ನನ್ನು ಮದುವೆ ಆಗಲ್ಲ ಅಂತ ನನಗೆ ಪ್ರಮಾಣ ಮಾಡಿ ಮಾರನೇ ದಿನನೇ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ದಾನೆ. ಒಂದೇ ಒಂದು ದಿನ ಇವನು ಕೊಟ್ಟಿರೋ ಪ್ರಮಾಣನ ಇವನ ಕೈನಲ್ಲಿ ಉಳಿಸ್ಕೊಳ್ಳೋದಕ್ಕೆ ಆಗಿಲ್ಲ ಅಂದಮೇಲೆ ಇಂಥವನ್ನ ನಂಬ್ಕೊಂಡು ಅದು ಹೇಗೆ ಸಂಸಾರ ಮಾಡ್ತೀಯಾ ಅಂತಾಳೆ ಆರ್ತಿ. ಆಗ ತೇಜ ಬಂದು, ಆರ್ತಿ, ಅವನೇನು ರಿಕ್ವೆಸ್ಟ್ ಮಾಡ್ಕೊಂಡಿದ್ನಾ ನಿನ್ನ ಮ ಮಗಳನ್ನು ನನ್ನ ಮನೆಗೆ ಕಳಿಸ್ಕೊಡಿ ಅಂತ? ನಂಬಿ ಕೆಟ್ಟಿದ್ದು ನೀನು, ಈಗ ಇವನಿಗಂದು ಏನು ಪ್ರಯೋಜನ ಅಂತಾರೆ. ಕರೆಕ್ಟು ರೀ, ದಡ್ಡಿ ನಾನು, ನಾನೇ ಇವಳನ್ನು ಅಲ್ಲಿಗೆ ಕಳಿಸಿ ಮೂರ್ಖತನ ಮಾಡಿಬಿಟ್ಟೆ ಅಂತಾಳೆ ಆರ್ತಿ. ಇದಕ್ಕೆ ನಾನು ನಿನಗೆ ಮೊದಲಿಂದನೂ ಹೇಳ್ತಿದ್ದಿದ್ದು, ಮನೆಯವರನ್ನು ಬಿಟ್ಟು ಬೀದಿಯಲ್ಲಿರೋನ ನಂಬಿದರೆ ಕೊನೆಗೆ ನೀನು ಹೋಗಿ ನಿಲ್ಲೋದು ಬೀದಿಲಿ ಅಂತ. ತಂದು ನಿಲ್ಲಿಸ್ಬಿಟ್ರಲ್ಲ ನೀನು ಬೀದಿಲಿ, ಅನುಭವಿಸು ಈಗ ಅಂತಾನೆ ತೇಜ. ನಿಧಿ, ಆನಂದು, ಮನೋಹರ್ ಅಲ್ಲಿಂದ ಒಳಗಡೆ ಹೋಗ್ತಾರೆ. ಒಳಗಡೆ ಬಂದ ನಿಧಿ ಆನಂದು ಹತ್ರ, ಅಮ್ಮ ಅವರನ್ನು welcome ಮಾಡೋ ಥರ ಕಾಣ್ತಿಲ್ಲ, ನಾವೇ ಆರತಿನ ರೆಡಿ ಮಾಡಬೇಕು, ಆದರೆ ನನಗೆ ಬರಲ್ಲ ಅಂತಾಳೆ. ನನಗೂ ಬರಲ್ಲ ಅಂತಾನೆ ಆನಂದು. ನಾನು ರೆಡಿ ಮಾಡಿಕೊಡ್ತೀನಿ ಅಂತ ಮನೋಹರ್ ಬಂದು ಆರತಿ ತಟ್ಟೆನ ತಗೋತಾರೆ. ಈಚೆ ಜೀವ, ಅಮ್ಮ ನಾನು ನಿಮ್ಮ ನಂಬಿಕೆನ ಮುರಿದಿಲ್ಲ, ಸತ್ಯ ಏನು ಅನ್ನೋದು ಸಮಯ ಬಂದಾಗ ನಿಮಗೆ ಗೊತ್ತಾಗುತ್ತೆ ಅಂತಾನೆ. ಅಲ್ಲಿಯವರೆಗೂ ನಾವು ಕಾಯ್ತೀವಿ, ನೀವೆಲ್ಲ ಹೊರಡ್ಬೋದು ಇಲ್ಲಿಂದ ಅಂತಾನೆ ತೇಜ. ಶಾಕ್ನಿಂದ ರಚನಾ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.